ಐದನೇ ಮನೆ ಒಂಬತ್ತನೇ ಮನೆ ನಡೀತಾ ಇದ್ದರೂ ಕೂಡ ದಶಾಭುಕ್ತಿಗಳಲ್ಲಿ ಇರಬಹುದು, ಕೆಟ್ಟ ಕೆಟ್ಟ ಕಾಯಿಲೆಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದನ್ನೆಲ್ಲ ಭಗವಂತನೇ ಕೊಡ್ತಕ್ಕಂಥದ್ದು. ಕಾಯಿಲೆ ಒಳಗೆ ನೋವು ಇಟ್ಟರೆ ದೇವರು ಡಾಕ್ಟ್ರೇನು ಮೆಡಿಸಿನ್ ಕೊಡ್ಬೋದು, ನೋವು ಅನುಭವಿಸೋರು ವ್ಯಕ್ತಿಗಳು. ಕಲಿಯುಗದಲ್ಲಿ ಒಂದು ರೂಲ್ಸ್ ಇದೆ ದೇವ್ರದ್ದು, ಯಾರು ಪುಣ್ಯನ ಜಾಸ್ತಿ ಮಾಡ್ತಾರೆ ಅಂದರೆ ಮಿತಿಮೀರಿ ಮಾಡ್ತಾರೆ, ಅದ್ರ ಫಲ ಇಲ್ಲೇ ಇರುತ್ತಂತೆ. ತುಂಬ ಮಾಡಬೇಕು, ತುಂಬ ಮಾಡಬೇಕು. ಹಾಗೆ ಯಾರು ಪಾಪವನ್ನೇ ಹೆಚ್ಚಾಗಿ ಮಾಡ್ತಾರೆ, ಮಾಡಬಾರ್ದು ಮಾಡೋದು ಕೆಲಸ ಮಾಡೋದು, ಅತಿ ಹೆಚ್ಚು ಮಾಡೋದು, ಅಂಥವ್ರಿಗೂ ಶಿಕ್ಷೆ ಇಲ್ಲೇ ಇರುತ್ತೆ. ಅಂದರೆ ಹೆಚ್ಚೆಚ್ಚು ಮಾಡಿದಾಗ ಈ ಫುಡ್ನ ಬೆಳಗ್ಗೆ ಹೊತ್ತು ಕಡಿಮೆ ತಿನ್ನಬೇಕಂತೆ, ಬೆಳಗ್ಗೆ ಕಡಿಮೆ ತಿನ್ನಬೇಕಂತೆ, ಮಧ್ಯಾಹ್ನ ಜಾಸ್ತಿ ತಿನ್ನಬೇಕಂತೆ. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಶ್ರೀ ಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಐದನೇ ಮನೆ ಮತ್ತು ಒಂಬತ್ತನೇ ಮನೆ ಬಗ್ಗೆ ಮಾತಾಡೋಣ. ಈ ಮನೆಗಳು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಜ್ಯೋತಿಷ್ಯದಲ್ಲಿ. ಯಾಕೆಂದರೆ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಕುಂಡಲಿ ಗೊತ್ತಿರಲ್ಲ, ರಾಶಿ ಅನ್ನೋದು ಗೊತ್ತು ಅನ್ನೋದು ಬಿಟ್ಟರೆ ನಮ್ಮ ಮನೇಲಿ ಈ ಮನೇಲಿ ಈ ಗ್ರಹ ಗೊತ್ತಿದೆ, ಹೀಗೆ ಈ ಮನೆಗೆ ಈ ಅಧಿಪತಿ ಸ್ವಲ್ಪ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬೇಸಿಕ್ ಪಾಯಿಂಟ್ನ ಪ್ರ ಪ್ರತಿಯೊಬ್ಬರು ಕೂಡ ತಿಳ್ಕೊಬೇಕಾಗತ್ತೆ. ಸೊ ಇಲ್ಲಿ ಐದನೇ ಮಲ್ಲಿ ಯಾವ ಗ್ರಹನಾದರೂ ಕೂತ್ಕೊಳ್ಳಿ, ಒಂಬತ್ತನೇ ಮಲ್ಲೂ ಯಾವ ಗ್ರಹನಾದರೂ ಕೂತ್ಕೊಳ್ಳಿ, ಅಥವಾ ಡಿಗ್ರಿ ವೈಸ್ ನಮಗೆ ಹತ್ತನೇ ಮನೇಲಿ ಗ್ರಹ ಕೂತ್ಕೊಂಡು ಐದನೇ ಒಂಬತ್ತನೇ ಮನೆ ತೊಗೊಂಡಿದೆ, ಆರನೇ ಮನೇಲಿ ಗ್ರಹ ಕೂತ್ಕೊಂಡು ಐದನೇ ಮನೆ ತೊಗೊಂಡಿದೆ. ಸೊ ಅದು ಕೂಡ ಕೌಂಟ್ ಆಗುತ್ತೆ. ಅದು ಪಾಪಗ್ರಹ ಆದರೂ ಸರಿ, ಪುಣ್ಯಗ್ರಹ ಆದರೂ ಸರಿ, ಯಾವುದಾದ್ರೂ ಗ್ರಹ ಆಗಿರಲಿ, ಆ ಗ್ರಹಗಳು ನಮಗೆ ದಶಾಭುಕ್ತಿನಲ್ಲಿ ಬಂದರೆ ಯಾವ ರೀತಿ ಪಾತ್ರ ವಹಿಸುತ್ತೆ ಅಂತಕ್ಕಂಥ ಒಂದು ಇನ್ಫಾರ್ಮೇಷನ್ಸ್. ಯಾಕೆಂದರೆ ಇದು ಈ ಐದನೇ ಮನೆ ಒಂಬತ್ತನೇ ಮನೆ ಅಂತಕ್ಕಂಥದ್ದು ಎಸ್ಪೆಷಲಿ ಆರೋಗ್ಯನ ಸೇಫ್ ಮಾಡ್ತಕ್ಕಂಥ ಒಂದು ಮನೆಗಳು. ನಮಗೆ ಆರೋಗ್ಯ ಕೆಡ್ತಕ್ಕಂಥ ಮನೆಗಳು ಬಹಳಷ್ಟು ಬರುತ್ತೆ. ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ, ಇವು ನಮಗೆ ಆರೋಗ್ಯವನ್ನು ಕೆಡಿಸ್ತವೆ, ಆರೋಗ್ಯವನ್ನು ಕೆಡಿಸ್ತವೆ. ಆದರೆ ಆರೋಗ್ಯ ಕೆಟ್ಟರೂ ಕೂಡ ನಾವು ಅದರಿಂದ ಬಚಾವಾಗ್ತೀವ, ಮೆಡಿಸಿನ್ ಸಿಗುತ್ತಾ? ಈ ಮನೆಗಳು ಆ್ಯಕ್ಟಿವೇಟ್ ಆಗಲೇಬೇಕು ದಶಾಭುಕ್ತಿಗಳಲ್ಲಿ, ಇಲ್ಲಾಂದರೆ ಸಮಸ್ಯೆಗಳು ಹೆಚ್ಚಾಗತ್ತೆ. ನೋಡಿ, ಐದನೇ ಮನೆ ಅಂತಕ್ಕಂಥದ್ದು ಪೂರ್ವ ಪುಣ್ಯಸ್ಥಾನ ಅಂತ ಕರಿತೀವಿ. ಪೂರ್ವ ಪುಣ್ಯಸ್ಥಾನ, ಅಲ್ಲಿಂದ ಐದನೇ ಮನೆನ ಒಂಬತ್ತನೇ ಮನೆ ಅಂತ ಕರಿತೀವಿ. ಅದು ಪೂರ್ವ ಪುಣ್ಯಸ್ಥಾನ ಆಗುತ್ತೆ. ಅದಕ್ಕೆ ಎರಡೂ ಮನೆಗಳು ಕೂಡ ಹಿಂದಿನ ಜನ್ಮದ ಒಂದು ಪುಣ್ಯಗಳನ್ನ ತಗೊಬರುತ್ತೆ. ಸೇಫ್ ಮಾಡ್ಬೇಕು ಇವನ್ನ ಅಂತ. ಯಾರಾದರೂ ಆಗಿರಲಿ, ಏ ಇವನಿಗೆ ಆರೋಗ್ಯ ಕೆಟ್ಟಿದೆ, ಪಟ್ಟಂತ ಮೆಡಿಸಿನ್, ಪಟ್ಟಂತ ಕ್ಯೂರ್ ಆಗಬೇಕು. ಅದು ಐದು ಒಂಬತ್ತು ಇರಬೇಕು.
ಒಂದು ಆಕ್ಸಿಡೆಂಟ್ ಆಯಿತು, ಒಬ್ಬ ವ್ಯಕ್ತಿ ಬಚಾವಾದ, ಐದನೇ ಮನೆ ಒಂಬತ್ತನೇ ಮನೆ ಇರುತ್ತೆ. ಅದ್ರ ಜೊತೆ ಹನ್ನೊಂದು ಸೇರಿಕೊಂಡ್ರೆ ಎಕ್ಸಲೆಂಟ್. ಅದು ಇದನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಗ್ರಹ ಹನ್ನೊಂದನೇ ಮನೆ ಯಾವುದಾದ್ರೂ ಆಗಿರಲಿ, ಅಧಿಪತಿ ಅಥವಾ ಗ್ರಹ ಯಾವ್ದು ಬೇಕಾದ್ರೂ ತಗೋಬೋದು. ಸೊ ನಮಗೆ ದಶಾಭುಕ್ತಿಗಳು ಬಹಳಷ್ಟು ಚೆನ್ನಾಗಿದ್ರೂ ಕೂಡ ಅಂತರ್ಭುಕ್ತಿಗಳಲ್ಲಿ ಏನಾದರೂ ನಮ್ಮದು ಕಾಂಬಿನೇಷನ್ ಕೆಟ್ಟರೆ, ಆಕ್ಸಿಡೆಂಟ್ ಕಾಂಬಿನೇಷನ್ ಇದ್ದರೆ ಉಳಿಯೋದು ತುಂಬ ಕಷ್ಟ. ದಶಾಭುಕ್ತಿ ಚೆನ್ನಾಗಿದ್ರೂ ಕೂಡ ಅಂತರ್ಭುಕ್ತಿನಲ್ಲಿ ಪ್ಯೂರ್ ಬ್ಯಾಡ್ ಇರಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಪ್ಯೂರ್ ಬ್ಯಾಡ್ ಅಂದರೆ ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಎಲ್ಲೂ ಬಂದೇ ಇಲ್ಲ ಅಂದರೆ ಆ ವ್ಯಕ್ತಿ ಆಕ್ಸಿಡೆಂಟಾಗಿ ಉಳಿತಕ್ಕಂಥ ಚಾನ್ಸಸ್ ಕಡಿಮೆ. ಅಥವಾ ಮನೆಯಲ್ಲೇ ಏನೋ ಒಂದು ಹಾರ್ಟ್ ಅಟ್ಯಾಕ್ ಆಯಿತು, ಮತ್ತೊಂದಾಯಿತು, ಇನ್ನೊಂದಾಯಿತು, ಯಾವುದೋ ಕಾಯಿಲೆ ಗುರಿಯಾಗಿದ್ದರೆ ಆ ಟೈಮ್, ಯಾಕೆಂದರೆ ಅಂತರ್ಭುಕ್ತಿ ಅಂತಕ್ಕಂಥದ್ದು ಎರಡು ತಿಂಗಳಿರ್ಬೋದು, ಮೂರು ತಿಂಗಳಿರ್ಬೋದು, ಐದು ತಿಂಗಳಿರ್ಬೋದು. ಆ ಟೈಮಲ್ಲಿ ಸ್ವಲ್ಪ ಐದನೇ ಮನೆ ಒಂಬತ್ತನೇ ಮನೆ ಇದ್ದರೆ ವ್ಯಕ್ತಿ ಬಚಾವಾಗ್ತಾನೆ. ಐದು ಒಂಬತ್ತಿಲ್ಲ ಅಂದರೆ ದಶಾಭುಕ್ತಿಗಳು ಎಷ್ಟೇ ಚೆನ್ನಾಗಿದ್ರೂ ಕೂಡ ಅಂತರ್ಭುಕ್ತಿ ಪೆಟ್ಟೊಡಿತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಆದರೆ ದಶ ಓವರಾಲ್ ಇಂಡಿಕೇಷನ್ ಕೊಡುತ್ತೆ. ಭುಕ್ತಿ ಸ್ವಲ್ಪ ಚೆನ್ನಾಗಿರಬೇಕು. ಭುಕ್ತಿನೂ ಕೆಟ್ಟೋಗ್ಬಿಟ್ಟಿದೆ, ಅಂತರ್ಭುಕ್ತಿನೂ ಕೆಟ್ಟೋಗಿದೆ ಅಂದಾಗ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದು. ಬಟ್ ಈ ಐದನೇ ಮನೆ ಒಂಬತ್ತನೇ ಮನೆ ಅಂತಕ್ಕಂಥದ್ದು ಸುಖ ಕೊಡ್ತಕ್ಕಂಥ ಸ್ಥಾನಗಳು. ಆದರೆ ಕಲಿಯುಗದಲ್ಲಿ ದುಃಖ, ಆರೋಗ್ಯ ಬಿಟ್ಟು ಹೇಳ್ತಾ ಇದ್ದೀನಿ, ಆರೋಗ್ಯದಲ್ಲಿ ಹೆವಿ ಸುಖ ಕೊಡ್ತದೆ ಐದನೇ ಮನೆ ಒಂಬತ್ತನೇ ಮನೆ. ಎಂಜಾಯ್ಮೆಂಟು ಕೂಡ ಕೊಡುತ್ತೆ, ಆದರೆ ದುಡ್ಡು ಕೊಡೋದಿಲ್ಲ, ಬಹಳ ಕಷ್ಟ. ನೋಡಿ, ಎಷ್ಟೋ ಜನ ಲೈಫ್ ಸ್ಟೈಲ್ನ ಚೆನ್ನಾಗಿ ಮಾಡಿಕೋತಾ ಇರ್ತಾರೆ, ಅಲ್ಲಿ ಐದನೇ ಮನೆ ಇರುತ್ತೆ. ಇನ್ನೊಂದು ವಿರುದ್ಧ ಏನು ಅಂದರೆ, ಐದನೇ ಮನೆ ನಡೀತಾ ಇದ್ದರೆ ಚೆನ್ನಾಗಿ ತಿಂತಾರೆ, ರುಚಿ ರುಚಿಯಾಗಿರ್ತಕ್ಕಂಥ ಫುಡ್ ಬೇಕು ಐದನೇ ಮನೆ. ನೋಡಿ, ಅವ್ರ ಪೂರ್ವ ಪುಣ್ಯ ಹೆಂಗಿರುತ್ತೆ ಅಂದರೆ ಎಷ್ಟು ತಿಂದರೂ ಏನೂ ಆಗಲ್ಲ, ಇದೇ ಸೀಕ್ರೆಟ್. ಕೆಲವರು ಅಂತಾರೆ, ಅಯ್ಯೋ ನಂಗೆ ಸ್ವಲ್ಪ ಖಾರ ಜಾಸ್ತಿ ತಿಂದರೂ ಆಗಲ್ಲ, ಹುಳಿ ಜಾಸ್ತಿ ತಿಂದರೂ ಆಗಲ್ಲ, ಅದಿದೆ ಇದಿದೆ ತಿನ್ನೋಕ್ಕೆ ಆಗಲ್ಲ ಅಂತಾರೆ. ಅವರಿಗೆಲ್ಲ ಐದು ಒಂಬತ್ತು ಅಷ್ಟಿರೋದಿಲ್ಲ. ಆದರೆ ಈ ಐದನೇ ಮನೆ ಒಂಬತ್ತನೇ ಮನೆ ಯಾವ ವ್ಯಕ್ತಿಗೆ ನಡೀತಾ ಇರುತ್ತೆ ದಶಾಭುಕ್ತಿಗಳಲ್ಲಿ, ಎಂಥದ್ದು ತಿಂದರೂ ಕೂಡ ಅರ್ಗಿ ಅರ್ಗಿ ಹೋಗ್ತಕ್ಕಂಥದ್ದು, ಫಿಟ್ನೆಸ್ಸಾಗಿ ಕಾಣಿಸ್ತಕ್ಕಂಥದ್ದು ಕಂಡು ಬರುತ್ತೆ. ಆದರೆ ಆದರೆ ಎಫೆಕ್ಟ್ ಇರುತ್ತೆ ಮೈಂಡಲ್ಲಿರಲಿ. ಯಾಕೆಂದರೆ ಭಗವಂತ ಹೇಳಿರ್ತಕ್ಕಂಥದ್ದು ಹಿಂದಿನ ಜನ್ಮದಿಂದ ನೀವೇನೇ ತಗೊಬಂದಿರ್ಬೋದು ಐದನೇ ಮನೆ ಒಂಬತ್ತನೇ ಮನೆ, ಈ ಜನ್ಮದಲ್ಲಿ ಚೆನ್ನಾಗಿ ತಿಂತಾ ಇರ್ಬೋದು, ಆ ಪುಣ್ಯ ನಿಮ್ಮನ್ನು ಸೇವ್ ಮಾಡ್ತಿರ್ಬೋದು, ಏನೋ ಕಾಯಿಲೆ ಬರದೇ ಇರೋ ಥರ, ಹೊಟ್ಟೆ ದಪ್ಪ ಆಗದೆ ಇರೋ ಥರ, ಫಿಟ್ನೆಸ್ ಕಳ್ಕೊಳ್ಳದೇ ಇರೋ ಥರ ಮೇಂಟೈನ್ ಮಾಡ್ತಿರ್ಬೋದು. ಆದರೆ ಒಂದಲ್ಲ ಒಂದಿನ ಅದು ಎಫೆಕ್ಟ್ ಹೊಡೆದೇ ಹೊಡೆಯುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವತ್ತು ಚೆನ್ನಾಗಿರ್ಬೋದು, ಫೈವ್ ನೈನ್ ಕಾಂಬಿನೇಷನ್ ಇರುತ್ತೆ, ಮುಂದೆ ಯಾವುದಾದ್ರೂ ದಶ ಕೆಟ್ಟರೆ ಇವಾಗ ತಿಂದಿರ್ತಿರಲ್ಲ ಅದೆಲ್ಲ ಸೇರ್ಸಿ ಅವಾಗ ಹೊಡೆಯುತ್ತೆ. ಇದೇ ಸೀಕ್ರೆಟ್.
ಎಷ್ಟೋ ಜನ ಲೈಫ್ ಸ್ಟೈಲ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ, ದಪ್ಪ ದಪ್ಪಗಿರ್ತಾರೆ, ಅಯ್ಯೋ ನಾನು ಸಣ್ಣ ಆಗಬೇಕು ಅಂತ ಮೇಂಟೈನ್ ಮಾಡೋದು ಜಾಸ್ತಿ. ಆಹಾರ ಬಿಟ್ಟರೂ ಕೂಡ ಸಣ್ಣನೇ ಆಗ್ತಿರಲ್ಲ, ತುಂಬಾ ವಾಕಿಂಗ್ ಮಾಡ್ತಾರೆ, ಜಾಕಿಂಗ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಸಣ್ಣನೇ ಆಗ್ತಿರಲ್ಲ. ನೋಡಿ ಇವ್ರಿಗೆ ಕಾಟ. ಎಷ್ಟೋ ಜನ ಅಯ್ಯೋ ಅವ್ನು ಹಂಗೆ ತಿಂತಾನೆ, ಅವಳು ಹಂಗೆ ತಿಂತಾಳೆ, ಏನು ಏನೋ ದಪ್ಪನೇ ಆಗಿಲ್ಲ, ಎಷ್ಟು ಸ್ಮಾರ್ಟಾಗಿದ್ದಾರೆ, ನಾವು ಎಲ್ಲ ಮೇಂಟೈನ್ ಮಾಡಿ ಕೂಡ ಹಿಂಗೆಲ್ಲ ಕಾಣಿಸ್ತೀವಲ್ಲ, ಏನಿದು ಕರ್ಮಫಲ. ನಮ್ಮ ದಶಾಭುಕ್ತಿಗಳು ಕೆಟ್ಟಾಗ ನಮ್ಮ ದೇಹ ವಿಚಿತ್ರವಾಗಿ ಕಾಣುತ್ತೆ. ಪೂರ್ವ ಪುಣ್ಯ ಇದ್ದಂಗೆ ನಮ್ಮ ದೇಹ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ಆ ಮನೆಗಳು ಆ್ಯಕ್ಟಿವೇಟ್ ಆದಾಗ ನಮಗೆ ಆ ರಿಸಲ್ಟ್ನ ಕೊಡ್ತಾ ಹೋಗುತ್ತೆ. ಇಲ್ಲಿ ಇನ್ನೊಂದು ಸೀಕ್ರೆಟು ಏನು ಅಂದರೆ, ಐದನೇ ಮನೆ ಒಂಬತ್ತನೇ ಮನೆ, ಐದನೇ ಮನೆ ಒಂಬತ್ತನೇ ಮನೆ ನಡೀತಾ ಇದ್ದರೂ ಕೂಡ ದಶಾಭುಕ್ತಿಗಳಲ್ಲಿ ಇರಬಹುದು ಕೆಟ್ಟ ಕೆಟ್ಟ ಕಾಯಿಲೆಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹೇಗೆ ಅಂದರೆ ಲೈಫ್ ಸ್ಟೈಲ್ ಡಿಸೀಸ್ ಅಂತ ಇದೆ. ಭಗವಂತ ಕೊಟ್ಟಿರ್ತಕ್ಕಂಥದ್ದು ಎರಡು ರೀತಿ ಈ ಕಾಯಿಲೆಗಳಿಗೆ. ಒಂದು ಹಿಂದಿನ ಜನ್ಮದ್ದು, ಒಂದು ಈ ಜನ್ಮದ್ದು. ಹಿಂದಿನ ಜನ್ಮದ್ದು ಯಾವಾಗ ಸೇಫ್ ಮಾಡುತ್ತೆ ಅಂದರೆ ನಾವು ಸ್ವಲ್ಪ ಲೈಫ್ ಸ್ಟೈಲ್ ಕರೆಕ್ಟಾಗಿ ಇಟ್ಕೊಂಡಾಗ. ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, it means ಎಣ್ಣೆ ಕುಡಿಯೋದು, ಸಿಗರೇಟ್ ಸೇದೋದು, ಅಥವಾ ಆ ಚಟ ಈ ಚಟ, ಏನೇನೋ ಚಟಗಳಿರುತ್ತೆ ಮನುಷ್ಯನಿಗೆ. ಯಾರು ಚಟಗಳನ್ನ ಅಂಟಿಸ್ಕೊಂಡಿದ್ದಾರೆ ಅಂಥವ್ರಿಗೆ ನಿಮ್ಗೆ ಎಂಥ ಫೈವ್ ನೈನ್ ಕಾಂಬಿನೇಷನ್ ಇದ್ದರೂ ಕೂಡ ಪೆಟ್ಟು ಒಡೆದೇ ಹೊಡೆಯುತ್ತೆ, ಸ್ವಲ್ಪ ಡಿಲೇ ಆಗಿ ಹೊಡಿಬೋದು ಫೈವ್ ನೈನ್ ಕಾಂಬಿನೇಷನ್ ಇದ್ದರೂ ಕೂಡ. ಏ ಹಿಂದಿನ ಜನ್ಮದ್ದು ಕಾಪಾಡಬೇಕಲ್ವ ಸರ್? ಸಾಧ್ಯನೇ ಇಲ್ಲ. ಕೆಲವೊಂದು ರೂಲ್ಸ್ ಇದೆ, ಕಾನೂನು ಅಂದರೆ ಇಲ್ಲಿನ ಸರ್ಕಾರ ಹೇಗೆ ರೂಲ್ಸ್ ಮಾಡಿದೆಯೋ, ಇದನ್ನು ಮಾಡಿದರೆ ಈ ಶಿಕ್ಷೆ, ಇದನ್ನು ಮಾಡಿದರೆ ಈ ಶಿಕ್ಷೆ ಅಂತ ಭಗವಂತನು ಹಂಗೆ ಮಾಡಿದ್ದಾನೆ. ನೀನು ಇದನ್ನು ಮಾಡಿದರೆ ನಾನು ಮಾನಸಿಕವಾಗಿ ಕೊಡ್ತೀನಿ, ಕಾಯಿಲೆ ರೂಪದಲ್ಲಿ ಕೊಡ್ತೀನಿ. ನೋಡಿ, ಕಾಯಿಲೆ ಅಂತಕ್ಕಂಥದ್ದು ದೇವ್ರು ಕೊಡೋದು, ದೇವ್ರು ಕೊಡೋದು. ಅದನ್ನು ಡಾಕ್ಟ್ರು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾರೆ. ಹೇ ಹೋದ್ರೂ ಹೋಗ್ಬೋದು, ನನ್ನ ಪ್ರಯತ್ನ ನಾನು ಮಾಡ್ತೀನಿ ಅಂತ. ಏ ಹೋಗೇ ಹೋಗುತ್ತೆ ನಾಳೆ, ನಾನು ಗ್ಯಾರಂಟಿ ಕೊಡೋಲ್ಲ ಡಾಕ್ಟ್ರುಗಳು. ಇದನ್ನ ಮೆಡಿಸಿನ್ ತೊಗೊಳ್ಳಿ, ಹದಿನೈದು ದಿನ ಬಿಟ್ಟು ಬನ್ನಿ, ಇದನ್ನು ತೊಗೊಳ್ಳಿ, ಒಂದು ತಿಂಗಳು ಬಿಟ್ಟು ಬನ್ನಿ. ಯಾಕೆಂದರೆ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಕೊಡ್ಬೇಕು ಅವರು. ಇದನ್ನೆಲ್ಲ ಭಗವಂತನೇ ಕೊಡ್ತಕ್ಕಂಥದ್ದು. ಕಾಯಿಲೆ ಒಳಗೆ ನೋವು ಇಟ್ಟರೆ ದೇವರು ಡಾಕ್ಟ್ರೇನು ಮೆಡಿಸಿನ್ ಕೊಡ್ಬೋದು, ನೋವು ಅನುಭವಿಸೋರು ವ್ಯಕ್ತಿಗಳು. ಅದಕ್ಕೆ ನಾವು ಭಗವಂತನ ಆರಾಧನೆಯಿಂದ ಈ ಕಾಯಿಲೆಯಿಂದ ನಾವು ಬಚಾವಾಗ್ಬೋದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ಯಾರಿಗೆ ಕಾಯಿಲೆ ಇದೆ ಆ ವ್ಯಕ್ತಿಗೆ ಎಷ್ಟೇ ದುಡ್ಡಿದ್ರೂ ವೇಸ್ಟ್ ಅಂತೆ, ಎಷ್ಟೇ ಆಸ್ತಿ ಇದ್ದರೂ ವೇಸ್ಟ್ ಅಂತೆ, ಎಷ್ಟೇ ರೂಪ ಇದ್ದರೂ ವೇಸ್ಟ್ ಅಂತೆ. ಈ ರೂಪ ಎಷ್ಟೋ ಜನದ ನಾವು ನೋಡ್ತಾ ಇರ್ತೀವಿ, ನೋಡೋಕೆ ಸಖತ್ತಾಗಿರ್ತಾರೆ, ಹುಡುಗನೋ ಹುಡುಗಿನೋ ಹೆಂಗಾದ್ರೂ ತೊಗೊಳ್ಳಿ, ರೋಗ ಇತ್ತು ಅಂದರೆ ಯಾರೂ ಹತ್ರಕ್ಕೆ ಹೋಗಲ್ಲ. ಇದೇ ಸೀಕ್ರೆಟ್. ಒಂದು ಹುಡುಗಿ ನೋಡೋಕೆ ಸಖತ್ತಾಗಿದ್ದಾಳೆ, ಅವಳಿಗೆ ಇನ್ನೊಂದು ಏಡ್ಸೋ ಕ್ಯಾನ್ಸರೋ ಇದೆ ಅಂದರೆ ಮುಟ್ಟಕ್ಕೆ ಹೋಗಲ್ಲ ಯಾರು. ಯಾಕೆಂದರೆ ಕಾಯಿಲೆ ಅಂದರೆ ನಮಗೆ ಅಂಟ್ಕೊಂಬಿಟ್ರೆ, ನಮಗೆ ಟಚ್ ಆಗಿಬಿಟ್ರೆ, ಸೊ ಭಯ ಭಯ ಇರ್ತಕ್ಕಂಥದ್ದು. ಆ ಕಾಯಿಲೆ ಅಂತಕ್ಕಂಥದ್ದು ಎಷ್ಟೇ ಬ್ಯೂಟಿ ಇರಲಿ, ಎಷ್ಟೇ ದುಡ್ಡಿರಲಿ, ಆ ವ್ಯಕ್ತಿಗೆ ದುಃಖ ಇರ್ತಕ್ಕಂಥದ್ದು, ಜನರು ಹತ್ರ ಹೋಗದೆ ಇರ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ.
ರೂಪ ಇರ್ತಕ್ಕಂಥದ್ದು ಪುಣ್ಯ, ಕಾಯಿಲೆ ಬಂದಿರತಕ್ಕಂಥದ್ದು ಪಾಪದ ಫಲ. ಪುಣ್ಯದ ಫಲ ವರ್ಸಸ್ ಪಾಪದ ಫಲ. ಈ ಐದನೇ ಮನೆ ಒಂಬತ್ತನೇ ಮನೆ ಅಂತಕ್ಕಂಥದ್ದು ಇದ್ರೂ ಕೂಡ ಯಾರು ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡಿಕೊಂಡಿಲ್ಲ ದೇವರಲ್ಲೂ ಸಮಸ್ಯೆ ಕೊಡ್ತಾನೆ. ಯಾರ್ದು ಲೈಫ್ ಸ್ಟೈಲ್ ಸಖತ್ತಾಗಿದೆ, ಒಂದು ಸೀಕ್ರೆಟ್ ಏನು ಗೊತ್ತಾ? ಭಗವಂತ ಹೇಳಿರೋ ಥರನೇ ಯಾರು ಲೈಫ್ ಸ್ಟೈಲ್ನ ಚೆನ್ನಾಗಿ ಮಾಡಿಕೊಂಡಿರ್ತಾರೆ ಅಂದರೆ ಶಾಸ್ತ್ರದಲ್ಲಿದೆ ಲೈಫ್ ಸ್ಟೈಲ್ ಹೆಂಗೆ ಮಾಡಿಕೋಬೇಕು ಅಂತ. ಆ ಥರ ಏನಾರ ಮಾಡಿಕೊಂಡ್ರೆ ಜಾತಕದಲ್ಲಿ ಎಂಥ ಕೆಟ್ಟ ಮನೆಗಳು ನಡೀಲಿ ಅವ್ರಿಗೇನು ಆಗಕ್ಕೆ ದೇವ್ರು ಬಿಡೋದೇ ಇಲ್ಲ, ಬಿಡೋದೇ ಇಲ್ಲ. ಅಕಸ್ಮಾತ್ ಅಕಸ್ಮಾತ್ ಬಂದರೂ ಕೂಡ ಕಾಯಿಲೆ, ಅದಕ್ಕೆ ಭಗವಂತ ಸಡನ್ನಾಗಿ ವಾಸಿ ಮಾಡ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಏನೋ ಸಮಸ್ಯೆ ಆಯಿತು, ಅವ್ನ ಲೈಫ್ ಸ್ಟೈಲ್ ಚೆನ್ನಾಗಿದೆ, ಅಲ್ಲಿ ಮಿರಾಕಲ್ ಆಗೋಗ್ಬಿಡ್ಬೇಕು, ಆ ರೀತಿ ಮಾಡ್ತಕ್ಕಂಥದ್ದು ಭಗವಂತ. ಸೊ ಇದೆಲ್ಲ ನಡೆದಿದೆ ಪುರಾಣಗಳಲ್ಲಿ. ನಾವು ಕೇಳಿದಾಗ, ಎಷ್ಟೋ ಸಾಧಕರನ್ನ ನೋಡಿದಾಗ ಇದೆಲ್ಲ ಕಂಡು ಬರುತ್ತೆ. ಜ್ವರನೂ ಬಂದಿಲ್ಲ ಎಷ್ಟೋ ಸಾಧನೆ ಮಾಡೋರಿಗೆ, ಶೀತನೂ ಆಗಿಲ್ಲ ಅಂತ ಇದೆ. ಸೊ ಓದಿ ತಿಳ್ಕೊಬೇಕಾಗತ್ತೆ ಇವೆಲ್ಲ. ಸೊ ಹಂಗೆ ನಮ್ಮ ಜಾತಕ ಚೆನ್ನಾಗಿದ್ದರೆ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂದರೆ ಜಾತಕ ಚೆನ್ನಾಗಿದ್ರೂ ಸಮಸ್ಯೆ ಆಗುತ್ತೆ. ಲೈಫ್ ಸ್ಟೈಲ್ ಚೆನ್ನಾಗಿದ್ದರೆ ಜಾತಕನೂ ಚೆನ್ನಾಗಿದ್ಬಿಟ್ರೆ ಅವ್ರು ಹೆವಿ ಅದೃಷ್ಟವಂತರು. ಲೈಫ್ ಸ್ಟೈಲು ಸೂಪರ್, ಹಿಂದಿನ ಜನ್ಮದ ಪುಣ್ಯನೂ ಸೂಪರ್, ಎಕ್ಸಲೆಂಟ್ ಆರೋಗ್ಯ. ನೋಡಿ, ಈ ಥರ ಅದೃಷ್ಟವ ಭಗವಂತ ಯಾವ್ಯಾವ ರೀತಿ ಕೊಡ್ತಾನೆ. ಈ ಪರ್ಸನಲ್ ಕರ್ಮ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಲಿಯುಗದಲ್ಲಿ ಒಂದು ರೂಲ್ಸ್ ಇದೆ ದೇವ್ರದ್ದು. ಯಾರು ಪುಣ್ಯನ ಜಾಸ್ತಿ ಮಾಡ್ತಾರೆ, ಅಂದರೆ ಮಿತಿಮೀರಿ ಮಾಡ್ತಾರೆ, ಅದ್ರ ಫಲ ಇಲ್ಲೇ ಇರುತ್ತಂತೆ. ತುಂಬ ಮಾಡಬೇಕು, ತುಂಬ ಮಾಡಬೇಕು, ಡೆಫಿನೆಟ್ಲಿ ಕಲಿಯುಗದಲ್ಲೇ ಇದೆ. ಹಾಗೆ ಯಾರು ಪಾಪವನ್ನು ಹೆಚ್ಚಾಗಿ ಮಾಡ್ತಾರೆ, ಮಾಡಬಾರ್ದು ಮಾಡೋದು ಕೆಲಸ ಮಾಡೋದು, ಅತಿ ಹೆಚ್ಚು ಮಾಡೋದು, ಅಂಥವ್ರಿಗೂ ಶಿಕ್ಷೆ ಇಲ್ಲೇ ಇರುತ್ತೆ. ಅಂದರೆ ಹೆಚ್ಚೆಚ್ಚು ಮಾಡಿದಾಗ, ಇಲ್ಲ ಸರ್ ನಾವು ಮೀಡಿಯಮ್ಮಾಗಿ ಕೆಟ್ಟದ್ದು ಮಾಡಿದ್ದೀವಿ, ಮೀಡಿಯಮ್ಮಾಗಿ ಒಳ್ಳೇದು ಮಾಡಿದ್ದೀವಿ, ಅದು ನೆಕ್ಸ್ಟ್ ಜನ್ಮ ಜನ್ಮಾಂತರಕ್ಕೆ ಹೋಗುತ್ತೆ. ಯಾಕಂದರೆ ಮೀಡಿಯಮ್ ಮೀಡಿಯಮ್ ಭಗವಂತ ಕೊಡ್ಬೋದು ಈ ಕಲಿಯುಗದಲ್ಲೂ ಕೂಡ, ಅಥವಾ ನೆಕ್ಸ್ಟ್ ಜನ್ಮಕ್ಕೆ ತೊಗೊಂಡೋಗ್ಬೋದು. ಬಟ್ ಅತಿ ಹೆಚ್ಚು ಪುಣ್ಯಕ್ಕೆ ಅತಿ ಹೆಚ್ಚು ಪಾಪಕ್ಕೆ ಇಲ್ಲೇ ಇರ್ತಕ್ಕಂಥದ್ದು ಫಲಗಳು. ಇದನ್ನು ಕಲಿಯುಗದಲ್ಲಿ ಎಲ್ಲರೂ ಮೈಂಡಲ್ಲಿ ಇಟ್ಕೊಂಬಿಡಿ. ಪಾಪದ ಮೇಲೆ ಪಾಪ ಮಾಡಿದವ್ರಿಗೆ ದೇವ್ರು ಬಿಡಲ್ಲ. ಅವ್ನ ಪಾಪದ ಕೂಡ ತುಂಬಬೇಕು, ಪುಣ್ಯ ಖಾಲಿ ಆಗಬೇಕು. ಕಲಿಯುಗದಲ್ಲೇ ಮುಗೀತಾ ಅವನಿಗಿದೆ, ಅವನಿಗೆ ಮೂವತ್ತು ವರ್ಷಕ್ಕೆ ಖಾಲಿ ಆಯಿತಾ ಅಲ್ಲೇ ಪೆಟ್ಟು, ನಲವತ್ತಕ್ಕೆ ಮುಗೀತಾ ಅಲ್ಲೇ ಪೆಟ್ಟು. ಅದೇ ಪುಣ್ಯ ಜಾಸ್ತಿ ಮಾಡ್ತಾಯಿದ್ದಾನೆ, ನಲವತ್ತು ವರ್ಷಕ್ಕೆ ಸಿಕ್ಕಾಪಟ್ಟೆ ಪುಣ್ಯ ಮಾಡಿದ್ದಾನೆ, ನೂರು ವರ್ಷ ಬದುಕಿ ಏನು ಸಾಧನೆ ಮಾಡಬೇಕು ಅಷ್ಟು ಪುಣ್ಯ ಮಾಡಿದ್ದಾನೆ, ಇಲ್ಲೇ ಕೊಡ್ತಾನೆ ದೇವರು, ಇಲ್ಲೇ ಕೊಟ್ಬಿಡ್ತಾನೆ ಒಳ್ಳೇದ, ಇನ್ನೂ ಹೆಚ್ಚಾಗಿ ಕೊಡ್ತಾನೆ. ಸೊ ಈ ರೀತಿ ಪಾಪ ಪುಣ್ಯ ಲೆಕ್ಕಾಚಾರ ಇದ್ದೇ ಇರುತ್ತೆ, ಒಂದೊಂದು ಮಿನಿಟಲ್ಲೂ ಲೆಕ್ಕಾಚಾರ ಆಗುತ್ತೆ. ಈ ಆರೋಗ್ಯ ಅಂತಕ್ಕಂಥದ್ದು ಅಷ್ಟೇ, ನಾವು ಲೈಫ್ ಸ್ಟೈಲ್ನ ಯಾವ ರೀತಿ ಇಟ್ಕೋತೀವಿ ನಮ್ಮನ್ನು ಬಚಾವು ಮಾಡ್ತಾ ಹೋಗುತ್ತೆ. ಸೊ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಬರುತ್ತೆ ಹೆಂಗೆಂಗೆ ಫುಡ್ನ ಮೇಂಟೈನ್ ಮಾಡಬೇಕು ಅಂತ.
ಈ ಫುಡ್ನ ಬೆಳಗ್ಗೆ ಹೊತ್ತು ಕಡಿಮೆ ತಿನ್ನಬೇಕಂತೆ, ಬೆಳಗ್ಗೆ ಕಡಿಮೆ ತಿನ್ನಬೇಕಂತೆ, ಮಧ್ಯಾಹ್ನ ಜಾಸ್ತಿ ತಿನ್ನಬೇಕಂತೆ, ಯಾಕೆಂದರೆ ಅರಗುತ್ತಂತೆ. ಸಂಜೆ ಮತ್ತೆ ಸ್ವಲ್ಪ ತಿನ್ನಬೇಕಂತೆ. ಈ ಫುಡ್ ಸ್ಟೈಲ್ನ ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಆಯುರ್ವೇದಿಕ್ ಶಾಸ್ತ್ರದಲ್ಲಿ ಇದು ಸತ್ಯನೂ ಕೂಡ. ಏಕೆಂದರೆ ಬೆಳಗ್ಗೆ ಜಾಸ್ತಿ ತಿಂದರೆ ಮಧ್ಯಾಹ್ನ ಊಟ ಮಾಡೋಕ್ಕಾಗಲ್ಲ. ಮೂರೊತ್ತು ಜಾಸ್ತಿ ತಿಂದ್ಬಿಟ್ರೆ ಆ ವ್ಯಕ್ತಿ ಒಂದು ಬಾಡಿ ನೋಡೋಕ್ಕಾಗಲ್ಲ, ಗ್ಯಾಸ್ಟ್ರಿಕ್ ನೋಡೋಕ್ಕಾಗಲ್ಲ, ಇನ್ನೊಂದು ವಿಧ ವಿಧವಾಗಿರ್ತಕ್ಕಂಥ ಕಾಯಿಲೆಗಳು ಸೃಷ್ಟಿಯಾಗುತ್ತೆ ಎರ್ರ ಬಿರ್ರಿ ತಿಂದರೆ. ಒಬ್ಬೊಬ್ಬರು ಎರ್ರ ಬಿರ್ರಿ ತಿಂದರೆ ಚೆನ್ನಾಗಿರ್ತಾರೆ ಸತ್ಯನೇ, ಬಟ್ ಅವ್ನು ಬ್ಯಾಡ್ ಟೈಮ್ ಬಂದಾಗ ಹೊಡೆದು ಬಿಡುತ್ತಲ್ಲ, ಒಂದೇ ಸಲ ಹೊಡೆದು ಬಿಡುತ್ತೆ. ಹಾರ್ಟ್ ಅಟ್ಯಾಕ್ ಆಗ್ಬೋದು, ಒಂದೇ ಸಲ ಏನು ಬೇಕಾದರೂ ಆಗ್ಬೋದು, ದೊಡ್ಡ ದೊಡ್ಡ ಕಾಯಿಲೆನೇ ಪಟ್ಟದ ಬಂದು ಕುತ್ಕೋಬೋದು ಅವರಿಗೆ, ಎಲ್ಲಿಗೆ ಬರೋದಿಲ್ಲ. ಸೊ ಈ ರೀತಿ ಶಾಸ್ತ್ರದಲ್ಲಿ ಇಂಡಿಕೇಷನ್ ಕೊಟ್ಟಿದ್ದಾರೆ. ಇದು ಸಣ್ಣ ಪುಟ್ಟದಾಗಿ ಐದನೇ ಮನೆ ಒಂಬತ್ತನೇ ಮನೆ ಇನ್ನೂ ಸಿಕ್ಕಾಬಟ್ಟೆ ಇರುತ್ತೆ, ಮುಂದೆ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.